Hi, hello, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ? ಮಾತೆರ್ಲ ಸೌಖ್ಯತೆ? ಇನಿ ಶನಿವಾರ. ಯಾನ್ ಒಂಜಿ ಪತ್ತೊಂಜರೆ ಆಂಡ ಅಂದ್ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಇನಿ ಮಧ್ಯಾಹ್ನ ಒಂಜಿ ಕೊಡಿಕ್ ಪೋಯರುಂಡು. ಓಡೆಗಿಂದು ಯಾನ್ ಬಕ್ಕ ಪನ್ಪೆ. ಎನ್ನ ಬಾಲೆ ಸ್ಕೂಲ್ ಹುಡ್ದು ಬತ್ತಿನಿಡ್ದ ಬಕ್ಕ ಆತ್ನೆಟ್ಟ ಒಂತೆ ಕೆಲಸ ಉಂಡು. ಒಂಜಿ ಬ್ಲೌಸ್ ರೆಡಿ ಆಯೆರೆಗುಂಡು. ಅವು ಪಫ್ ಕೈ, ಪಫ್ ಕೈ. ಅಂಚ ಅವು ಬ್ಲೌಸ್ ರೆಡಿ ಆಯೆರುಂಡು. ಬಾಲೆನ್ ಜೆಪ್ಪಾದೆ, ಎನ್ನ ಕಿನ್ಯ ಬಾಲೆನ್ ಜೆಪ್ಪಾದೆ. ಅಂಚ ಮಲ್ಲಾಲ್ ಸ್ಕೂಲ್ ಹುಡ್ದು ಬರೋಡಾತೆ. ಬತ್ತಿನಿಡ್ದ ಬಕ್ಕ ಯಾನ್ ಈ ವ್ಲಾಗ್ ಕಂಟಿನ್ಯೂ ಮನ್ಪೆ. ಓಕೆ. ಗೊತ್ತಾಣತೆ ನಿಕ್ಲೆಗ್ ಯಾನು ದೂರ ಬೈದಿನಿಂದ್? ಎನ್ನ ಅಮ್ಮನ ಇಲ್ಲಗ ಬೈದೆ ಯಾನಿನಿ. ದಾಲಜ್ಜಿ ಇಂಚೇನೆ ಒಂಚೂರು ಬರಿಯರೆತ್ತಣ. ಅಂಚ ಪೊಪ್ಪಲ್ನ ಅಮ್ಮಲ್ನ ತೂದು ಪೋಕಂದ್ ಬತ್ತಿನಿ. ಅಮಸರಡ ಬತ್ತಿನಿ ಮಧ್ಯಾಹ್ನದ ಪೊರ್ತುಗು. ಬಾಲೆಗ್ ಸ್ಕೂಲ್ ಇತ್ತಂಡತೆ. ಅಂಚ ಎಕ್ಸಾಮ್ ಆಯಿನೇ ಅಲ್ಲಿ ಬತ್ತಲ್. ಅಲ್ಲಿ ಬನ್ನಗನೇ 12 ಗಂಟೆ ಆರ ಆತಂಡು. ಅಂಚ ಅದು ಬಕ್ಕ ಇಂಕ್ ಡೈರೆಕ್ಟ್ ಬಸ್ಸುಲ ಇತ್ತಜಿ. ಅಂಚ 12:20 ಆತಂಡು ಬಸ್ ತಿಕ್ಕನಾಗನೆ. ಅಂಚ ಒಂಜಿ ಗಂಟೆ ಆತಂಡು ಯಾನ್ ಇಡೀ ಇಲ್ಲಾಗ ಬನ್ನಾಗ. ಒಂಚ ಒಣಸ್ತ ಪೊರ್ತು, ಜೋರು ಬಡವಲ ಆದಿತ್ತಂಡು. ಅಂಚ ಅದು ಒಣಸ್ ಪೂರ ಆದೇ ಯಾನ್ ಈ ವಿಡಿಯೋನ್ ಮಲ್ತೊಂದುಲ್ಲೆ. ದಾಯೆ ಪಂಡ ಬಡವುಡು ದಾಲ ಬಲ್ಲಿ ದೊಂಬುಲಾತ ಎಡ್ಡೆ. ಅಂಚ ಅದು ನಡತೊಂದು ಬನ್ನಗ ಸಾಕಾದು ಪೋಂಡು ರಡ್ಡ್ ಜೋಕ್ಲೆನ್ ಪತೊಂದು. ಅಂಚ ಒಣಸ್ ಪೂರ ಆದ್ ಎನ್ನ ಮಗೆ ದೊಡ್ಡಡ ಪರ್ಂದ್ ಕೇಂದ್ ತಿನೊಂದುಲ್ಲೆ. ಅಂಚ ಆಯಗ್ ನೆಟೆ ಅಂಗಡ್ದ ಉಲಾಯಿ ಉಪ್ಪುನತೆ. ಅಂಚ ಅದು ಪಿದೈಯೊರ ಬನ್ನಗ ಖುಷಿ ಆಪುಂಡು. ಒಂಚೂರು ತಿರ್ಗೆರೆ, ಅಂಚಿ ಇಂಚಿ ತಿರ್ಗೆರೆ ಪೂರ ಖುಷಿ ಆಪುಂಡು. ಎನ್ನ ಪೊಪ್ಪ ಜೈದೆರ್ ಒಣಸಾದ್. ಅಂಚ ಯಾನ್ ಪನೊಂದುಲ್ಲೆ ಆರ್ನ ಕೈತಲ್ ಪೋಚಿ, ಅರೆಗ್ ನಿದ್ರೆ ಬೈದಂಡು ಅಂದ್. ಆಯ್ಕೇನು ಜಯ ಅಲ್ಪನೆ ಸೈಡ್ ಪೋಂದುಲ್ಲೆ. ಎಂಕ್ಲ ಇಲ್ಲದ ಯಾನ್ ಪುಚ್ಚೆನ್ ತೊಜಪಾವೆ. ಎನ್ನ ಪೊಪ್ಪನ ಪುಚ್ಚೆ ಶೋಕುಂಡು, ಮಸ್ತ್ ಕ್ಯೂಟ್ ಉಂಡವು. ಪಾಪ ಪುಚ್ಚೆ ಮಸ್ತ್. ಎನ್ನ ಪೊಪ್ಪನ ಮೋಕೆದ ಪುಚ್ಚೆ. ನೇಡ್ ದುಂಬುಲ ವ್ಲಾಗ್ ತೊಜಪಾದೆ. ಮಸ್ತ್ ಪಾಪ ಉಂಡು ಪುಚ್ಚೆ. ನೆತ್ತೊಂಜಿ ಶಾರ್ಟ್ ವೀಡಿಯೋ ಮಂತ್ ಪಾಡುವೆ, ತೂಲೆ ಮಾತೆರ್ಲ, ಲೈಕ್ ಮನ್ಪೊಡು ಮಾತೆರ್ಲ. ಶೋಕುಂಡು ಈ ಪುಚ್ಚೆ. ಯಾನ್ ಎನ್ನ ಇಲ್ಲದ ಪಿದೈದ ಎನ್ನ ಲೊಕೇಶನ್ ನಿಕ್ಲೆ ತೊಜಪಾವೆ. ದಾಯ ತೊಜಪೋನ್ ಪಂಡ ಯಾನ್ ಪನ್ಪೆ. ಎಂಕ್ಲೆನ ಇಲ್ಲ್ ಎಲ್ಯ ಇಲ್ಲ್ ಆಂಡಲ ಪೊಪ್ಪ ಅಮ್ಮ ಮಸ್ತ್ ನೀಟಾದೆ ದೀತೇರ್. ಎಲ್ಯ ಇಲ್ಲ ಆಂಡಲ ಲಾಯ್ಕ್ ಮಂತ್ ದೀತೇರ್. ಪಕ್ಕ ಪಿದಯಿ ಹಿಡ್ದು ಎಂಕ್ಲೆನ ಸುತ್ತ ಜಾಗೆದಾಲ ಇಜ್ಜಿ, ಇಲ್ಲದಾತೆ ಜಾಗ. ಬಕ್ಕ ಕಂಪೌಂಡ್ ಪಾಡ್ದು ಬುಡ್ತೇರ್ ಎಂಕ್ಲೆ ಇಲ್ಲಾಲ್.
ಎಂಕ್ಲೆನ ರೋಡ್ ಸೈಡೇ ಇಲ್ಲ್. ವೆಹಿಕಲ್ಸ್ ಪೂರ ನಮ್ಮ ಜಾಲಿಗೆ ಬರ್ಪುಂಡು. ಎದುರೇ ರೋಡ್, ಎಂಕ್ಲೆನ ಗೇಟ್ ದ ಎದುರೇ ರೋಡ್. ಬೊಕ್ಕ ಎದುರುಡೆ ಎಂಕ್ಲೆಗ್ ಅಂಗಡಿಲ ಉಂಡು ಕೈತಲೆ. ಬೊಕ್ಕ ಗ್ರೌಂಡ್ ಪೂರ ಪ್ರೋಗ್ರಾಮ್ ಪೂರ ಆಪುಂಡು, ವರ್ಷಲ ಪ್ರೋಗ್ರಾಮ್ ಪೂರ ಆಪುಂಡು. ಪೂರ ಅಷ್ಟೆಮಿದ ಬೊಕ್ಕ ಪೂರ ಪ್ರೋಗ್ರಾಮ್, ಮೊಸರೊಡ್ಕೆದ, ಬೊಕ್ಕ ವರ್ಷ ವರ್ಷ ಆಟ ನಾಟಕ ಅಂಚ ಪ್ರೋಗ್ರಾಮ್ ಪೂರ ಆವೊಂದುಪ್ಪುಂಡು. ಉಂದು ಪೂರ ದಾಯೆ ಪನ್ಪಿನ ಪಂಡ ಎಂಕ್ಲೆ ಇಲ್ಲ್ ಸೇಲ್ಗುಂಡು. ಏರೆಗಾಂಡಲ ಒಂಜಿ ಬೋಡಿತ್ತಂದಾಂಡ ಎಂಕ್ ಕಮೆಂಟ್ ಬಾಕ್ಸ್ ಕಮೆಂಟ್ ಪಾಡ್ಲೆ. ಯಾನ್ ಏತ್ ರೇಟ್ ಬೊಕ್ಕ ಒಲ್ಪ ಬರ್ಪುಂಡು ಪ್ಲೇಸ್ ಯಾನೊಂದು ಪೂರ ಯಾನ್ ನಿಕ್ಲೆಗ್ ಡೀಟೇಲ್ ಆದ್ ಪನ್ಪೆ. ನಿಕ್ಲೆಗ್ ಏರೆಗಾಂಡಲ ಇಂಟ್ರೆಸ್ಟ್ ಇತ್ತಂಡ. ಎಲ್ಯ ಇಲ್ಲ್ ಯಾನ್ ತೋಜ್ಪಾವೊಂದುಲ್ಲೆ. ಒಂಜಿ ಹಾಲ್, ಒಂಜಿ ರೂಮು, ಬೊಕ್ಕ ಕಿಚನ್, ಬೊಕ್ಕ ಟಾಯ್ಲೆಟ್ ಬಾತ್ರೂಮ್ ಈತೆ. ಬೇತೆ ಮಲ್ಲ ಇಜ್ಜಿ. ಯಾನ್ ತೋಜ್ಪಾವೊಂದುಲ್ಲೆ. ಈತೆ ಮಲ್ಲ ಉಪ್ಪುನು, ಕಿಚನ್ಲ ಈತೆ ಮಲ್ಲ ಉಪ್ಪುನು. ಬೊಕ್ಕ ಐತ ಆ ಸೈಡ್ ಟಾಯ್ಲೆಟ್ ಬಾತ್ರೂಮು, ಬೊಕ್ಕ ನೀರು ಪೈಪ್ ಲೈನ್ ದ ಉಂದು ಈತ್ ಫೆಸಿಲಿಟಿ ಉಂಡು. ಎಲ್ಯ ಇಲ್ಲ್, ಎಲ್ಯ ಮಟ್ಟದ ಇಲ್ಲ್. ಉಂದು ಅವೇ ಸೇಲ್ಗುಂಡು. ಜಿಂಜ ಸಮಯ ಆಂಡ್ ಸೇಲ್ಗಂದು ಎಂಕುಲು ಪಂಡದ್. ಬರೊಂದುಲ್ಲೆರ್ ಗಿರಾಕಿ, ಆಂಡ ಓಲ ಕರೆಕ್ಟ್ ಆವೊಂದಿಜ್ಜಿ. ಐಕೋಸ್ಕರ ಯಾನ್ ನೆಟ್ಟ್ ಎನ್ನ ವ್ಲಾಗ್ ಶೇರ್ ಮಂತೊಂದುಲ್ಲೆ. ಏರೆಗಾಂಡಲ ಬೋಡಿತ್ತಂದಾಂಡ ಎಂಕ್ ಒಂಜಿ ಕಮೆಂಟ್ ಬಾಕ್ಸ್ ಕಮೆಂಟ್ ಮನ್ಪುಲೆ. ಯಾನ್ ನಿಕ್ಲೆ ಡೀಟೇಲ್ ಪೂರ ಕೊರ್ಪೆ. ಐಕೋಸ್ಕರ ಯಾನ್ ಶೇರ್ ಮಲ್ತೀನಿ.
ದೂರ ಬೈ, ದೂರ ಬೈ. ಅಜ್ಜನಡೆಗೆ ಏಪ ಬರ್ತೀನಿ? ಏಪ ಎಕಡೆ ಎಂಚ ಬರ್ತೀನಿ? ಎಂಚ ಎಂಚ ಬರ್ತಾರೆ? ಹಾ, ಎಂಚ ಬರ್ತೀನಿ? ವರ್ಷಕ್ಕೆ ಹೂವ ಬತ್ತಿ ನೀರು ಇದು ಆಮುಂಡರಿ ಮುಂಜಿರ ತಿಂಡಿ ಓತು ಮಲ್ಲ ಮಿಮ್ಮಿ, ಓತು ಮಲ್ಲ ಮಿಮ್ಮಿ ಕೊರಿಯರಿ ಈಗ ಅಜ್ಜ. ಬಕ್ಕದಾದಿ ಕೊರಿಯರಿ ಈಗ. ಐಸ್ ಕ್ರೀಮ್, ಐಸ್ ಕ್ರೀಮ್ ತಿಂದಾರೆ. ಎಂಚ ತಿಂದಾರೆ? ಒಂಚ ತಿಂದಿನಿ. ಇದು ಉಂದೇರ್ ಕೊರ್ನಿರಿ ಉಂದೆ. ಓ, ಓತು ಕೋಲ್ಡ್ ಬರ್ಪಾರಿ ಇದು. ಪೊಪ್ಪಡ ಪನಚ್ಚಿ ಜನ.
ಮಧ್ಯಾಹ್ನದ ಪೊರ್ತು, ಬಾಲೆ ಉಲಾಯಿ ಕುಲ್ಲುಜೆ. ಅಂಚಾದತ್ರ ಪಿದಾಯೆ ಕುಲೋಂದಿನಿ. ಆಯನ ಕೈತಲ್ ಒಂಜಿ ಏರಾಂಡ್ಲ ಬೋಡುಂದು. ಪೊಪ್ಪ ಜೆತ್ತಿತ್ತೇರು, ಬೊಕ ಅಮ್ಮಲ್ಲ ಜಾಸ್ತಿ ಕುಲ್ಲರೆ ಆಪುಜಿ. ಅಂಚಾದ್ ಒಂಚೂರು ಮಧ್ಯಾಹ್ನಡ್ ಒಂಚೂರು ಜೆಪ್ಪುಲೆ ಪಂದ್ ಯಾನೆ ಕಡಪುಡಿಯೆ. ದಾಯೆ ಪಂಡ ಇಂಕ್ ಬಾಲೆದ ಪಿರವುಡು ಉಪ್ಪೊಡೆ ಆಪುಂಡು. ಉಲಾಯಿ ಪೋದು ಕುಲ್ಯೆಡ ಆಯೆ ಪಿದಾಯಿ ರಪ್ಪ ಬರ್ಪೆ. ಎಂಕ್ಲೆ ರೋಡ್ ಸೈಡ್ಲ, ಅಂಚಾದ್ ಒಂಚೂರು ಪೋಡಿಗೆಲ ಆಪುಂಡು. ಅಂಚಾದ್ ಯಾನ್ ಆಯನ ಕೈ ತಲೆ ಕುಲೋಂದಿನಿ. ಯಾನ್ ಬಯ್ಯಗ್ ಚಾ ಪೂರ ಪರ್ದ್ ರಿಟರ್ನ್ ಪಿದಾಡುವೆ. ದಾಯೆ ಪಂಡ ಎಂಕ್ ಡೈರೆಕ್ಟ್ ಬಸ್ ತಿಕ್ಕೋಡು, ಇಜ್ಜಿಂದಾಂಡ ರಡ್ಡ್ ರಡ್ಡ್ ಬಸ್ ಮಲ್ಪೊಡು ಆಪುಂಡು. ಅಂಚಾದ್ ಬಯ್ಯ ಯಾನ್ ಕಾಂಡೆ ಒಂಜಿ ಬ್ಲೌಸ್ ತೋಜಪಾಯತೆ ನಿಕ್ಲೆಗ್. ಎಂಕ್ ಅವು ಬ್ಲೌಸ್ ಕೊರಿಯರೆಲ ಉಂಡು. ಪೋದು ನನ ಐತ ಒಂತೆ ಫಿನಿಶಿಂಗ್ ಬಾಕಿ ಉಂಡು, ಅವೆನ್ ಕೊರೊಡು.
ಎಂಕುಲು ಬತ್ತ ಅಮ್ಮನಿಲ್ಲಾರ್ದು ಇತ್ತೆ ಬತ್ತಿನ ಆತೆ ಫುಲ್ಲು ಬಚ್ಚಿದುಂಡು. ಎನ್ನ ಮಗನ ರಾಗ ಒಂದುಂಡು. ಅಂಚ ಅಮ್ಮನಿಲ್ಲಾಗ ಅಮಸ್ಸರಡು ಪೋದು ಅಮಸ್ಸರಡು ಬರ್ತೀನಿ. ದಾಲ ಜಿಂಚೇನ ಒಂಚೂರು ಪೋವರೆತ್ತುಂಡು ಅಡೆ ಮುಟ್ಟ. ಅಲೆ ಎನ್ನ ಮಗನ ರಾಗ ಒಂದುಂಡು. ಅಂಚ ರಪ್ಪ ಪೋದು ಬರ್ತೀನಿ. ಅಂಚ ಅದು ಜಿಂಜ ವಿಡಿಯೋ ಮನ್ಪೆರೆಗೆ ಆಯ್ಜೆ ಏತಾಪುಣ ಆತ ಮಲ್ದೆ. ದಾಲಜ್ಜೆ ಅವ ಇಂಚೆ ಇಂಚೇನೆ ಪೋದು ಬರ್ತೀನಿ. ಯಾನ್ ಒಂಚೂರು ಬೇಲೆತ್ತು ನಡೆ ಮುಟ್ಟ ಪೋಯರೆತ್ತನ. ಅಂಚ ಅದು ಒಂಚೂರು ಪೋಯಿನಿ ಪಂಡ ಪೋನಗನೆ ಒಂಜಿ ಗಂಟೆ ಆತುಂಡು. ಅಂಚ ಬಡವುಡು ದಾಲ ಬಲ್ಲಿ ಅಂಚ ಪೋಯ್ಲಕನೆ ಒಣಸು ಕುಲ್ಯ. ಅಂಚ ಅದು ಇಂಕ ಅಲ್ಪ ವಿಡಿಯೋ ಮನ್ಪೆರೆಗೆ ಆಯ್ಜು ಒಂತೆ ಏತ ಅಪ್ಪುಣ ಆತ್ ಮಲ್ತದೆ. ಅಂಚ ಒಣಸುಗ್ ಅಮ್ಮನ ಬಂಗುಡದ ಕಶ್ಪಿತ್ತುಂಡು. ಅಂಚ ಬಕ್ಕ ಒಂಜಿ ಗಂಟೆ ಆತುಂಡು ರೀಚ್ ಆನಾಗನೆ. ಬಕ್ಕ 4 ಗಂಟೆಗೆ ರಿಟರ್ನ್ ಪಿದಡಿ. 4 ಕಾಲೆಗೆ ಒಂಜಿ ಬಸ್ ಇತ್ತುಂಡು. ಇಂಕ ಅಲ್ಪ ಡೈರೆಕ್ಟ್ ಬಸ್ ಬೋರ್ಡ್ ಆಪುಂಡು. ಜೋಕ್ಲೆನ್ ಪತ್ತೊಂದು ರಡ್ ರಡ್ ಬಸ್ ಮಂತ್ ಬರಿಯರೆ ಕಷ್ಟ ಆಪುಂಡು. ಐಕೋಸ್ಕರ 4 ಗಂಟೆ ಪಿದಡಿ. ಅಂಚ ಅದು ಇಂಕ್ ಟೈಮ್ ಕಮ್ಮಿ ಇತ್ತು. ಐಕೋಸ್ಕರ ಇಂಕ್ ವಿಡಿಯೋ ಮನ್ಪೆರೆಗೆ ಆಯ್ಜಿ. ಏತಾಪುಣಾತ್ ಮಲ್ದೆ ಅವೇ ನಿಕ್ಲನೊಟ್ಟಿಗೆ ಶೇರ್ ಮನ್ಪುವೆ. ಇನ್ನಿತ ಬ್ಲಾಗ್ ನಾನು ಇಡೀ ಎಂಡ್ ಮಂತೊಂದುಲ್ಲೆ. ನಿಕ್ಲೆ ಇಷ್ಟ ಒಂದಿನ್ವೆ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಫಸ್ಟ್ ಟೈಮ್ ತೂಪಿನಿಂದ ಆಂಡ ಸಬ್ಸ್ಕ್ರೈಬ್ ಮನ್ಪ್ಲೆ. ಎಲ್ಲ ಕುಡೊಂಜಿ ವಿಡಿಯೋದೊಟ್ಟಿಗೆ ಕುಡೋರ ತಿಕ್ಕಗ ಆತ್ನೇಟ. Take care, bye.